ಹೌದು, ಮೆಗಾಸ್ಟಾರ್ ಎಂದರೆ ಚಿಕ್ಕಬಳ್ಳಾಪುರದಲ್ಲಿ ಹುಚ್ಚು ಅಭಿಮಾನಿಗಳಿದ್ದಾರೆ. ಚಿರಂಜೀವಿ ಒಬ್ಬ ನಟನಾಗಿ ಮಾತ್ರವಲ್ಲದೆ ಸಮಾಜ ಸೇವೆಯಲ್ಲಿಯೂ ಅಗ್ರಗಣ್ಯರಾಗಿದ್ದಾರೆ. Chiranjeevi blood bank, Chiranjeevi eye bank, Chiranjeevi oxygen bank ಹೀಗೆ ಹಲವು ಸಾಮಾಜಿಕ ಕಾರ್ಯಗಳಲ್ಲಿ ನಿರಂತರವಾಗಿ ತೊಡಗಿರುವ ನಟ ಚಿರಂಜೀವಿ ಅದೆಷ್ಟೋ ಮಂದಿ ಅಂಧರ ಬಾಳಿಗೆ ಬೆಳಕಾಗಿದ್ದಾರೆ. ಅಲ್ಲದೆ ರಕ್ತದಾನದ ಮೂಲಕ ಪ್ರಖ್ಯಾತಿ ಪಡೆದಿರುವ ಚಿರಂಜೀವಿ ಅಭಿಮಾನಿಗಳು ಸದಾ ಸಹಾಯಕ್ಕೆ ಮುಂದೆ ಇರುತ್ತಾರೆ. ಮೆಗಾಸ್ಟಾರ್ ಚಿರಂಜೀವಿ ನೂರೈವತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ಅಭಿನಯ ಮಾಡಿದ್ದು ಇಂದಿಗೂ ತಮ್ಮ ಅಭಿನಯ ಮುಂದುವರಿಸಿದ್ದಾರೆ. ಅಲ್ಲದೆ ಪ್ರಜಾ ರಾಜ್ಯಂ ಪಕ್ಷ ಕಟ್ಟಿ ಕೇಂದ್ರ ಸಚಿವರಾಗಿಯೂ ಕಾರ್ಯನಿರ್ವಹಿಸಿರುವ ಚಿರಂಜೀವಿ ಇದೀಗ ರಾಜಕೀಯದಿಂದ ವಿಮುಖರಾಗಿ ಅಭಿನಯದಲ್ಲಿಯೂ ವಿರಳರಾಗಿ ಕಾಣಿಸಿಕೊಳ್ಳುತ್ತಿದ್ದಾರೆ. ಚಿರಂಜೀವಿ ಅವರಿಗೆ ಆಂಧ್ರಪ್ರದೇಶ, ತೆಲಂಗಾಣ ರಾಜ್ಯಗಳಲ್ಲಿ ಮಾತ್ರವಲ್ಲದೆ ಇಡೀ ದೇಶ ಮತ್ತು ವಿದೇಶಗಳಲ್ಲಿಯೂ ಅಭಿಮಾನಿಗಳಿದ್ದು, ಅವರ ಹುಟ್ಟುಹಬ್ಬ ಬಂದರೆ ರಕ್ತದಾನ ಮಾಡುವುದು, ನೇತ್ರದಾನ ಮಾಡುವ ಕಾರ್ಯದಲ್ಲಿ ಅವರ ಅಭಿಮಾನಿಗಳು ಸದಾ ತೊಡಗಿದ್ದಾರೆ. ಇಂದು ಚಿರಂಜೀವಿ ಅವರ ಅರವತ್ತೊಂಬತ್ತನೇ ಜನ್ಮದಿನವಾಗಿದ್ದು, ಚಿಕ್ಕಬಳ್ಳಾಪುರದ ಚಿರಂಜೀವಿ ಅಭಿಮಾನಿಗಳು ನಗರದ ಪಂಚಮುಖಿ ಆಂಜನೇಯ ದೇವಸ್ಥಾನದಲ್ಲಿ ಚಿರಂಜೀವಿ ಹೆಸರಿನಲ್ಲಿ ಅರ್ಚನೆ ಮಾಡಿಸಿ ಅಭಿಮಾನ ಮೆರೆದರು. ಅಲ್ಲದೆ ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಬಿಡುಗಡೆಯಾಗಿ ಆಗಿನ ಕಾಲದಲ್ಲಿ ಇಡೀ ದೇಶದಲ್ಲಿಯೇ ಖ್ಯಾತಿ ಪಡೆದಿದ್ದ ಇಂದ್ರ ಸಿನಿಮಾವನ್ನ ಇಂದು ಚಿಕ್ಕಬಳ್ಳಾಪುರ ನಗರದ ಬಾಲಾಜಿ ಚಿತ್ರಮಂದಿರದಲ್ಲಿ ಮರು ಪ್ರದರ್ಶನ ಮಾಡಿಸುವ ಮೂಲಕ ಅವರ ಹುಟ್ಟುಹಬ್ಬವನ್ನ ಆಚರಿಸಿದ್ದು ವಿಶೇಷವಾಗಿತ್ತು.
ಏನಿವತ್ತು ಚಿರಂಜೀವಿ ಅರವತ್ತೊಂಬತ್ತನೇ ವರ್ಷದ ಹುಟ್ಟುಹಬ್ಬ ಮಾಡ್ತಾಯಿದ್ದೀವಿ. ಆಲ್ಮೋಸ್ಟ್ ಎಲ್ಲ ಕಡೆಯೂ ಕರ್ನಾಟಕದಲ್ಲಿ, ಆಂಧ್ರಗಿನ ಎಸ್ಪೆಷಲಿಯಾಗಿ ನಮ್ಮ ಕರ್ನಾಟಕದಲ್ಲಿ ಏನು ಅವರು ಫ್ಯಾಮ್ಲಿ ಅಂದರೆ ನಮ್ಮ ಫ್ಯಾಮ್ಲಿಗಿನ ಹೆಚ್ಚಾಗಿ ಅವ್ರನ್ನ ಪ್ರೀತಿ ಮಾಡ್ತೀವಿ. ಏನು ಚಿಂತಾಮಣಿ ಆಗಿರ್ಬೋದು, ಗೌರಿಬಿದನೂರು ಆಗಿರ್ಬೋದು, ಮಂಚನಹಳ್ಳಿ ಆಗಿರ್ಬೋದು, ಶಿಡ್ಲಘಟ್ಟ ಆಗಿರ್ಬೋದು, ಬಾಗೇಪಲ್ಲಿ ಆಗಿರ್ಬೋದು, ಬೆಂಗಳೂರು ಆಗಿರ್ಬೋದು, ಯಲಹಂಕ ಆಗಿರ್ಬೋದು, ಬೆಂಗಳೂರು ಚಿಕ್ಕಬಳ್ಳಾಪುರ ಆಗಿರ್ಬೋದು, ಎಲ್ಲ ಕಡೆಯೂ ಆಲ್ಮೋಸ್ಟ್ ಇವತ್ತು ಮಾಡ್ತಾಯಿದ್ದಾರೆ. ಇನ್ನೇನು ಮುಂದಿನ ತಿಂಗಳಲ್ಲಿ ಫೆಬ್ರವರಿ ಎರಡನೇ ತಾರೀಕು, ಸೆಪ್ಟೆಂಬರ್ ಎರಡನೇ ತಾರೀಕು ಪವನ್ ಕಲ್ಯಾಣ್ ಅವ್ರದ್ದು ಅವ್ರದ್ದು ಹುಟ್ಟುಹಬ್ಬದ ಆಚರಿಸ್ತಾರೆ. ನಮ್ಮ ಬಾಬು ಅಲ್ಲಿ ಬ ತಂಡ ಏನಿದೆಯೋ ಆಶ್ರಮಗಳಲ್ಲಿ ಹೋಗಿ ಅವರೂ ಅವ್ರ ಹೆಸರಲ್ಲಿ ಸುಮಾರು ವರ್ಷಗಳಿಂದ ಅವರು ಮಾಡ್ಕೊಂಬಂದಿರ್ತಾರೆ. ಏನಿವತ್ತು ಎಲ್ಲನೂ ನಮ್ಮ ಮೆಗಾ ಫ್ಯಾಮ್ಲಿ ಏನೇ ಕಾರ್ಯಕ್ರಮ ಆದ್ರೂ ಅಭಿಮಾನಿಗಳು ಕೆಲಸ ಕಾರ್ಯ ಬಿಟ್ಟು ಒಂದು ಕಾರ್ಯಕ್ರಮ ಅಂದಾಗ ಟೈಮ್ ಟೈಮ್ ವೇಸ್ಟ್ ಮಾಡಿದ್ರೂ ಅವ್ರ ಕಾರ್ಯಕ್ರಮ ಮುಗಿಸ್ಬೇಕು ಅಂತ ಏನು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಆಗಿರ್ಬೋದು, ಸೇ ಗಿಡ ನೀಡೋದಾಗಲಿ, ಬ್ಲಡ್ ದಾನ ಆಗಲಿ, ಅನ್ನದಾನ ಆಗಲಿ, ಪೂಜೆ ಕಾರ್ಯಕ್ರಮಗಳಾಗಲಿ, ಪ್ರತಿಯೊಂದು ಯಾವುದಕ್ಕೂ ಏನೂ ಒಂದು ಇದು ಇಲ್ದಿರ ಮಾಡ್ಕೊಂಬರ್ತಾಯಿದ್ವಿ.
Nandakumar, C T V news, Chikkaballapur.